ಆತ್ಮೀಯ ವೀಕ್ಷಕರೇ ನಮಸ್ಕಾರ. ದೂರದರ್ಶನ Chandana Vahini ಪ್ರಸ್ತುತಪಡಿಸುವ ಆರೋಗ್ಯ ಸಂಚಿಕೆಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಮ್ಮ ದೇಹದ ಯಾವುದೇ ಭಾಗದಲ್ಲಿ ನೋವು ಅಥವಾ ಊತ ಈ ಥರದ್ದೇನಾದರೂ ಕಾಣಿಸ್ಕೊಂಡಾಗ ಮೊದಲನೇದಾಗಿ ನಾವು ಮನೆ ಮದ್ದೇನಾದರೂ ಮಾಡ್ಕೊಳ್ತೀವಿ. ಯಾವುದಾದ್ರೂ ಮುಲಾಮ್ ಹಚ್ಚುವಂಥದ್ದು, ಎಣ್ಣೆ ಹಚ್ಚೋದು ಅಥವಾ ಯಾವುದಾದ್ರೂ ಮಾತ್ರೆಗಳ ಸೇವನೆ ಮಾಡುವಂತಹದ್ದನ್ನು ಮಾಡ್ತೇವೆ. ನೋವು ಇನ್ನೂ ಕಡಿಮೆ ಆಗಲಿಲ್ಲ, ಊತ ಜಾಸ್ತಿ ಆಗ್ತಿದೆ, ಏನೋ ಭಿನ್ನವಾಗಿ ಕಾಣ್ತಾ ಇದೆ ಅನ್ನುವಾಗ ವೈದ್ಯರನ್ನ ಸಂಪರ್ಕಿಸ್ತೇವೆ. ನಾವು ಯಾವುದೇ ಒಂದು ವೈದ್ಯ ಪದ್ಧತಿಗೆ ಹೋಗಲಿ, ಅದು ಆಯುರ್ವೇದ ಆಗಿರಬಹುದು, ಹೋಮಿಯೋಪತಿ ಆಗಿರಬಹುದು ಅಥವಾ ಅಲೋಪತಿ ಆಗಿರಬಹುದು, ಯಾವುದೇ ವೈದ್ಯ ಪದ್ಧತಿಗೆ ಹೋದರೂ ಕೂಡ ಈ ಹರ್ನಿಯಾ ಅಥವಾ ಅಂಡವಾಯು ಅನ್ನುವಂತಹ ಸಮಸ್ಯೆ ನಮ್ಮನ್ನ ಬಾಧಿಸಿದಾಗ ಅದಕ್ಕೆ ಶಸ್ತ್ರಚಿಕಿತ್ಸೆನೇ ಪರಿಹಾರ. ಅದು ಬಿಟ್ಟು ಬೇರೆ ಅನ್ಯ ಮಾರ್ಗದ ಮೂಲಕ ಇದನ್ನ ಪರಿಹರಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಈ ಹರ್ನಿಯಾ ಅನ್ನುವಂತಹದ್ದು ಯಾಕೆ ಬರುತ್ತೆ, ಯಾರಿಗೆಲ್ಲ ಬರುತ್ತೆ, ಹೇಗಿರುತ್ತೆ, ಇದರೆಲ್ಲ ವಿಷಯಗಳ ಕುರಿತಾಗಿ ಅರಿವು, ಇದಕ್ಕೆ ನೀಡುವಂತಹ ಚಿಕಿತ್ಸೆ ಯಾವ ರೀತಿನಲ್ಲಿರುತ್ತೆ, ಇದನ್ನ ನಿರ್ವಹಣೆ ಮಾಡುವುದು ಹೇಗೆ ಎಂಬುದೇ ಇಂದಿನ ವಿಷಯ. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮೊಟ್ಟಿಗಿದ್ದಾರೆ ಖ್ಯಾತ ಉದರ ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ಶ್ರೀಹರಿ ಆರ್ ಶಾಪುರ್ ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು.
ಸರ್, ಮೊದಲನೇದಾಗಿ ಈಗ ನಮಗೆ ನಾನಾ ಕಾರಣಗಳಿಗಾಗಿ ಹೊಟ್ಟೆ ನೋವು ಬರುವಂತಹದ್ದು, ಇದು ಇಂತಹದ್ದೇ ಕಾರಣ ಅಂತ ಹೇಳಿ ಅದನ್ನ ಪರೀಕ್ಷೆ ಮೂಲಕನೇ ನಾವು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ.
ಹೌದು
ಈ ಒಂದು ಹರ್ನಿಯಾ ಅಥವಾ ಅಂಡವಾಯು ಅನ್ನುವಂಥದ್ದು ಯಾಕೆ ಬರುತ್ತೆ, ಹಾಗಂದ್ರೆ ಏನು ಅನ್ನೋದನ್ನ ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಸರ್.
ಹೌದು. ಹರ್ನಿಯಾ ಅಂದರೆ ಅಂಡವಾಯು Kannada ಲ್ಲಿ ಹೇಳ್ತೀವಿ. ಅದರದ್ದು ಸರಳವಾಗಿರೋದು ಅಂದರೆ ಹೊಟ್ಟೆ ಒಳಗಡೆ ಇರೋ ಭಾಗವು ದುರ್ಬಲತೆ ಇರೋದು ಜಾಗದಿಂದ ನಮಗೆ ಆಚೆಗೆ ಕಾಣ್ಕೊಡೋದು ಗಂಟು ಅಥವಾ ಗಡ್ಡೆ ಥರ ಕಾಣೋದೇ ಹರ್ನಿಯಾ ಅಂತೀವಿ. ಇದಕ್ಕೆ ಮೇಜರ್ ಕಾರಣ ಅಂದರೆ ಹುಟ್ಟಿದಾಗಿಂದಾನೇ ಇದು ದುರ್ಬಲತೆ ಇರುತ್ತೆ. ಇದು ಎಲ್ಲ ವಯಸ್ಸವರಲ್ಲೂ ಕಾಣುತ್ತೆ. ಆ ದುರ್ಬಲತೆ ಕಾಣೋದು ಯಾವಾಗ ಅಂದರೆ ಎರಡು ಥರ ವಯಸ್ಸಿರೋ, 2-3 ವಯಸ್ಸಲ್ಲಿರೋರು. ಚಿಕ್ಕ ಮಕ್ಕಳಲ್ಲೇ 5 ವರ್ಷ ಒಳಗಡೆನೆ ಕಾಣುತ್ತೆ. ಹಾಗೆ ಆಗ್ತಾ ಯಾವಾಗ ಈ ದುರ್ಬಲತೆ ಜಾಸ್ತಿ ಆಗುತ್ತೆ, ಯಾವ ಎಂದರೆ ಕೆಮ್ಮು, ತೂಕ ಎತ್ತುವಾಗ, ಅಥವಾ ಮಲಬದ್ಧತೆ ತೊಂದರೆ ಇರುವಾಗ, ಅಥವಾ ಗಂಡಸರಲ್ಲಿ ಪ್ರಾಸ್ಟೇಟಿನ ತೊಂದರೆಯಿಂದ ಜಾಸ್ತಿ ಒತ್ತಡ ಕೊಟ್ಟರೆ ಆವಾಗ ಈ ಹರ್ನಿಯಾನು ನಮಗೆ ಕಾಣ್ಕೊಳ್ತೀವಿ.
ಅಂದ್ರೆ ದೇಹದ ಯಾವುದೇ ಭಾಗದಲ್ಲಿ ಒತ್ತಡ ಹೆಚ್ಚಾದಾಗ ಆ ಭಾಗದಲ್ಲಿರುವಂತಹ ಮಾಂಸಖಂಡಗಳು ಸಡಿಲಗೊಂಡು ದೇಹದ ಒಂದು ಕರುಳಿನ ಭಾಗ ಆಚೆ ಬಂದು ಹರ್ನಿಯಾ ಆಗುವಂತಹ ಸಾಧ್ಯತೆಗಳು ಹೆಚ್ಚು ಅಂತ ಹೇಳ್ತೀರಾ.
ಹೌದು ಹೌದು
ಈಗ ತಾವು ಹೇಳಿದ್ರಿ ಮಕ್ಕಳಲ್ಲಿ ಕೂಡ ಇದು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ.
ಹೌದು.
ದೇಹದ ಅಂದ್ರೆ ಕೇವಲ ಹೊಟ್ಟೆ ಭಾಗದಲ್ಲಿ ಮಾತ್ರ ನಾವು ಹರ್ನಿಯಾವನ್ನ ಕಾಣ್ತೇವೆ ಅಥವಾ ಇತರ ಭಾಗಗಳಲ್ಲಿ ಕೂಡ ಹರ್ನಿಯಾ ಆಗುವಂತಹ ಸಾಧ್ಯತೆಗಳಿದೆಯಾ ಹೇಗೆ?
ಜಾಸ್ತಿ ಇರೋದು ಹೊಟ್ಟೆ ಭಾಗದಲ್ಲಿ, ಯಾಕಂದರೆ ಅಲ್ಲಿ ಯಾವುದು ಮೂಳೆ ಇಲ್ಲ, ಎಲ್ಲ ಬರೀ ಮಾಂಸಖಂಡಲ್ಲೇ.
ಹ್ಮ್
ನಮ್ಮದು ಅಬ್ಡಾಮಿನಲ್ ವಾಲ್ ಅಂತೀವಲ್ಲ, ಅದು ಮಾಂಸಖಂಡಲ್ಲಿರುತ್ತೆ.
ಹ್ಮ್
ಆ ಮಾಂಸಖಂಡಲ್ಲೇ ದುರ್ಬಲತೆ ಕಾಣೋದ್ರಿಂದ ನಮಗೆ ಇದು ಹರ್ನಿಯಾ ಕಾಣ್ಬರುತ್ತೆ. ಬೇರೆ ಅದರಲ್ಲಿ ಇಂಟರ್ನಲ್ ಹರ್ನಿಯಾ ಅಂತೀವಿ, ಅದು ವೆರಿ ರೇರ್, ಶಸ್ತ್ರಚಿಕಿತ್ಸೆ ಆದಮೇಲೆ ಕಾಣೋದು. ಬಟ್ 99% ನಮಗೆ ತೊಂದರೆ ಕೊಡೋದು ಇರೋದು ಇದು ಹರ್ನಿಯಾ ನಮ್ಮ ಮಾಂಸಖಂಡದ, ಹೊಟ್ಟೆದ ಮಾಂಸಖಂಡದಲ್ಲಿ ಕಾಣ್ಕೊಳ್ಳೋದು.
ಈಗ ಮಕ್ಕಳಲ್ಲಿ ಹರ್ನಿಯಾ ಅಂತ ಹೇಳುವಾಗ ಈಗ ಮಗು ಜನಿಸಿದ ತಕ್ಷಣ ಹೊಕ್ಕಳ ಬಳ್ಳಿಯನ್ನ ಕಟ್ ಮಾಡ್ತಾರೆ, ಅದು ಸ್ವಲ್ಪ ದಿನಗಳ ನಂತರ ಅದು ಒಣಗಿ ಉದುರು ಹೋಗ್ಬೇಕು.
ಹೌದು,
ಆದ್ರೆ ಕೆಲವೊಮ್ಮೆ ಕೆಲವು ಮಕ್ಕಳಲ್ಲಿ ಆ ಭಾಗದಲ್ಲಿ ಒಂದು ರೀತಿಯ ಊತ ಕಾಣಿಸುತ್ತೆ, ಅಂಬ್ಲಿಕಲ್ ಹರ್ನಿಯಾ ಅಂತ ಹೇಳಿ.
ಅಂಬ್ಲಿಕಲ್ ಹರ್ನಿಯಾ ಅದು ನಾವು ಜನ್ಮದ ಆದ ಮೇಲೆ ಆ ಭಾಗ ಕೂಡ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸ್ವಲ್ಪ ಸೋಂಕು ಇದ್ದರೆ ಈ ಕೂಡ್ಕೊಳ್ಳೋದ್ರಲ್ಲಿ ತೊಂದರೆ ಆಗುತ್ತೆ.
ಹ್ಮ್
ಅದು ಸಹಜವಾಗಿ ಎಲ್ಲರಿಗೂ ಅದು ನಮ್ಮ ದುರ್ಬಲ ಜಾಗ, ಯಾಕಂದರೆ ಅದು ಹುಟ್ಟು ಆದ ಮೇಲೆ ಕೂಡ್ಕೊಳ್ಳೋದು.
ಹ್ಮ್
ಸೊ ಮಕ್ಕಳಿಗೆ ಇಂಗ್ವೈನಲ್ ಹರ್ನಿಯಾ ಮತ್ತು ಅಂಬ್ಲಿಕಲ್ ಹರ್ನಿಯಾ ಇರೋದು ತುಂಬ ಸಹಜ. ಇದು 2 ವರ್ಷ ಒಳಗೆ ಅದಾಗೆ ಅದು ಕೂಡ್ಕೊಳ್ಳೋಕ್ಕೆ ತುಂಬ ಚಾನ್ಸಸ್ ಇರುತ್ತೆ.
ಹ್ಮ್
ಸಾಧ್ಯವಾಗ ಆವಾಗ 2 ವರ್ಷವರೆಗೂ ನಾವು ಕಾದು ನೋಡ್ತೀವಿ, ಯಾವುದು ಸರ್ಜರಿ ಮಾಡಲ್ಲ ಆವಾಗ.
ಕಾದು ನೋಡ್ತೀರಾ? ಹ್ಮ್ ಹ್ಮ್
ಅದಾದ ಮೇಲೆ 5 ವರ್ಷ ಒಳಗಡೆ ಅದರದ ಶಸ್ತ್ರಚಿಕಿತ್ಸೆ
ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತೀರಾ? ಅಂದ್ರೆ ಈಗ ಮಗುಗೆ 5 ವರ್ಷದ ತನಕ ಅದು ಕೂಡ್ಕೊಂಡಿಲ್ಲ, ಮಗುಗೆ ಏನಾದ್ರೂ ಹೊಟ್ಟೆ ನೋವು ಬರ್ತಾ ಇದೆ ಮತ್ತೆ ಆ ಜಾಗ ಬಲ್ಜಾಗಿ ಕಾಣಿಸ್ತಿದೆ ಅನ್ನುವಾಗ ಮಾತ್ರ ತಾವು ಆ ಮಗುವನ್ನ ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತೀರಾ?
ಹೌದು. ಯಾಗ ಮಗುವಿಗೆ ತಾಯಿಗಳು ಹೇಳ್ತಾರೆ ಅದು ಒಂದ ಮಾಡ್ಬೇಕಾದ್ರೆ ತೊಡೆ ಸಂದಿಯಲ್ಲೇ ಊತ ಕಾಣುತ್ತೆ, ಅಥವಾ ಮಗು ಹತ್ತುವಾಗ ಅಥವಾ ಏನಾದ್ರು ಆಟ ಆಡ್ಬೇಕಾದ್ರೆ ಜಾಸ್ತಿ ನಿಂತಿರಬೇಕಾದ್ರೆ ಅಂಬ್ಲಿಕಲ್ ಹರ್ನಿಯಾ ಯಾವಾಗ ಊತ ಕಾಣಕೊಡುತ್ತೆ ಅಂದಾಗ ನಾವು ಶಸ್ತ್ರಚಿಕಿತ್ಸೆ ಮಾಡ್ತೀವಿ.
ಹ್ಮ್ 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 ಈ ಹರ್ನಿಯಾ ಬಂದಿದೆ ಅಂತ ಹೇಳಿ ಒಬ್ಬ ವ್ಯಕ್ತಿ ಕಂಡುಕೊಳ್ಳೋದು ಹೇಗೆ?
ಹರ್ನಿಯಾ ಗೊತ್ತಾಗೋದು ಯಾವಾಗ ಅಂದರೆ ಈ ಊತ ಇಲ್ದೇ ಇರೋ ಟೈಮಲ್ಲಿ ಗುಂಡಿ ಅಥವಾ ಒಂದು ಟೊಳ್ಳು ಜಾಗ ಅನಿಸುತ್ತೆ.
ಹ್ಮ್ ಹ್ಮ್
ಬಟ್ ಯಾವಾಗ ಕೆಮ್ಮಿದಾಗ ಅಥವಾ ಭಾರ ಎತ್ತಿದಾಗ ಅದು ಗಂಟು ಕಾಣ್ಕೊಳ್ಳುತ್ತೆ.
ಹ್ಮ್
ಇನ್ನೂ ಜಾಸ್ತಿ ಭಾರ ಎತ್ತಿದಾಗ ಅದು ದೊಡ್ಡದಾಗುತ್ತೆ. ಇನಿಷಿಯಲ್ ಸ್ಟೇಜಲ್ಲಿ ಮಲ್ಕೊಂಡು ರೆಸ್ಟ್ ತೊಗೊಂಡ್ರೆ ಅದು ಒಳಗಡೆ ಹೋಗುತ್ತೆ. ಯಾವಾಗ ಹರ್ನಿಯಾ ಅಂತ ನಾವು ಕನ್ಫರ್ಮ್ ಮಾಡ್ತೀವಿ.
ಅಂದ್ರೆ ಮೇಲ್ಗಡೆ ಚರ್ಮದ ಪದರ ಕವರ್ ಆಗಿರುತ್ತೆ, ಆದ್ರೆ ಆ ಜಾಗದಲ್ಲಿ ಒಂದು ರೀತಿಯ ಊತ ಕಾಣಿಸ್ಕೊಳ್ಳುತ್ತೆ, ಒಂದು ಗೆಡ್ಡೆ ರೀತಿಯ ಅಥವಾ ಗಂಟಿನ ರೀತಿ ಭಾಸ ಆಗುತ್ತೆ.
ಹೌದು, ಗೆಡ್ಡೆ. ಹೌದು,
ಪ್ರಾರಂಭದಲ್ಲಿ ಅವ್ರಿಗೆ ಸ್ವಲ್ಪ ನೋವು ಕಾಣಿಸ್ಕೊಳ್ಬಹುದು.
ಪ್ರಾರಂಭದಲ್ಲಿ ನೋವೇ ಇರಲ್ಲ.
ಹಾ ಹಾ
ಆವಾಗ ಬರೀ ಕೆಲಸ ಮಾಡಿದಾಗ ಅಥವಾ ಈ ಒತ್ತಡ ಆಗಿದಾಗ ಗಡ್ಡೆ ಕಾಣಿಕೊಳ್ಳುತ್ತೆ. ರೆಸ್ಟ್ ತೊಗೊಂಡಾಗ ಮಲ್ಕೊಂಡಾಗ ಅದು ಗಡ್ಡೆ ಇರಲ್ಲ.
ಹ್ಮ್
ಹಾಗೆ ಹೋಗ್ತಾ ಹೋಗ್ತಾ ಯಾವಾಗ ನಮ್ಮ ಕರುಳಿನ ಭಾಗ ಅಲ್ಲಿ ಬಂದು ಸಿಕ್ಕಾಕೊಳ್ಳುತ್ತೆ ಅಥವಾ ಊತ ಕಮ್ಮಿ ಆಗಲ್ಲ, ಆವಾಗ ನೋವು ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅದು ನಾವು ನೆಕ್ಸ್ಟ್ ಕಾಂಪ್ಲಿಕೇಶನು ಅಂತ ಹೇಳ್ಬೋದು.
ಅಂದ್ರೆ ಈ ಹರ್ನಿಯಾದಲ್ಲಿ ಯಾವೆಲ್ಲ ರೀತಿಯ ನೀವು ಹೇಳ್ತಿದ್ದೀರಲ್ವಾ ಕಾಂಪ್ಲಿಕೇಶನ್ ಅಂತ ಹೇಳಿ, ಯಾವೆಲ್ಲ ರೀತಿಯ ಕಾಂಪ್ಲಿಕೇಶನ್ಗಳನ್ನ ನೀವು ಸ್ಟೇಜಸ್ನ ಎದುರಿಸ್ತೀರಾ?
ಹಾಂ, ಇದು ಸ್ಟೇಜಸ್ ಅಂತ ಹೇಳ್ಬೋದು. ಸ್ಟೇಜಸ್ ಅಂತ ಹೇಳ್ಬೋದು. ಸ್ಟಾರ್ಟಿಂಗಲ್ಲಿ ಯಾವಾಗ ಬರೀ ಊತ ಕಾಣುತ್ತೆ, ಆಮೇಲೆ ರೆಸ್ಟ್ ತೊಗೊಂಡಾಗ ಹೋಗುತ್ತೆ, ಅದು ಸ್ಟೇಜ್ 1 ಅಥವಾ ಅರ್ಲಿ ಸ್ಟೇಜ್ ಅಂತೀವಿ. ನೆಕ್ಸ್ಟು ನೋವು ಕಾಣೋಗ್ಬೇಕಾದ್ರೆ ಕರುಳು ಅಲ್ಲಿ ಸಿಕ್ಕಾಕೊಳ್ಳುತ್ತೆ.
ಹ್ಮ್
ಆದಮೇಲೆ ಸಿಕ್ಕಾಕೊಂಡಾಗ ಅಲ್ಲಿ ನೋವು ಜಾಸ್ತಿ ಆಗುತ್ತೆ, ಜೀರ್ಣಕ್ಕೆ ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ಆಮೇಲೆ ನೆಕ್ಸ್ಟು ಇನ್ಕಾರ್ಸಿನೇಟೆಡ್ ಹರ್ನಿಯಾ ಅಂತೀವಿ ಅದನ್ನು. ನೆಕ್ಸ್ಟ್ ಆಗುತ್ತೆ ಯಾವಾಗ ರಕ್ತ ಸಂಚಾರ ನಿಂತೋಗುತ್ತೆ, ಆವಾಗ ಆ ಕರುಳಿಗೆ ಗ್ಯಾಂಗ್ರೀನ್ ಆಗೋದಕ್ಕೆ ತುಂಬ ಚಾನ್ಸಸ್ ಇರುತ್ತೆ.
ಹ್ಮ್
ಅದು ಎಮರ್ಜೆನ್ಸಿ, ಅದು ತುಂಬ ಪ್ರಾಣಕ್ಕೆ ಅಪಾಯ. ಆವಾಗ ಸರ್ಜರಿ ಶಸ್ತ್ರಚಿಕಿತ್ಸೆ ಮಾಡಲೇಬೇಕಾಗುತ್ತೆ.
ಹ್ಮ್ ಈಗ ತೊಡೆ ಸಂಧಿಗಳಲ್ಲಿ ಕೂಡ ಹರ್ನಿಯಾ ಆಗುವಂತಹ ಸಾಧ್ಯತೆಗಳಿದೆ ಅಂತ ಕೇಳಿದ್ದೀವಿ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಅದು ಇಂಗ್ವೈನಲ್ ಹರ್ನಿಯಾ ಅಂತೀವಿ, ಇಂಗ್ವೈನಲ್ ಮತ್ತು ಫೆಮೋರಲ್ ಹರ್ನಿಯಾ. ಅದೂ ಅಲ್ಲಿ ಮಾಂಸಖಂಡದ ದುರ್ಬಲತೆನೇ ಬರೋದು, ಅದು ಹುಟ್ಟಿದಾಗ್ಲಿಂದಾನೇ ಇರುತ್ತೆ.
ಹ್ಮ್ ಹ್ಮ್
ಅಥವಾ ಎರಡನೇದು ನಮಗೆ ವಯಸ್ಸಾದಾಗ ದುರ್ಬಲತೆ ಜಾಸ್ತಿ ಆದಾಗ ಅದು ಜಾಸ್ತಿ ಕಾಣ್ಕೊಳ್ಳುತ್ತೆ ಹರ್ನಿಯಾ.
ಅಂದ್ರೆ ಈ ಒಂದು ಇನ್ಸೆಷನಲ್ ಹರ್ನಿಯಾ ತಾವೇನ್ ಹೇಳ್ತಿದ್ದೀರಾ, ಇದು ಹೆಚ್ಚಾಗಿ ಪುರುಷರಲ್ಲಿ ಕಾಣಿಸುವಂತಹದ್ದು?
ಇಲ್ಲ, ಇಂಗ್ವೈನಲ್ ಹರ್ನಿಯಾ ಪುರುಷರಲ್ಲಿ ಜಾಸ್ತಿ ಕಾಣ್ಕೊಳ್ಳುತ್ತೆ.
ಇಂಗ್ವೈನಲ್ ಹರ್ನಿಯಾ. ಹ್ಮ್ ಹ್ಮ್
ಹೆಂಗಸರಲ್ಲಿ ಅಂಬ್ಲಿಕಲ್ ಹರ್ನಿಯಾ ಕಾಣ್ಕೊಳ್ಳೋದು ಯಾವಾಗ ಅಂದರೆ ಗರ್ಭಧಾರಣೆ ಆದಮೇಲೆ ಯಾವಾಗ ನಮ್ಮ ಮಾಂಸಖಂಡಗಳು ಸ್ಟ್ರೆಚ್ ಆಗಿರುತ್ತೆ ಪ್ರೆಗ್ನೆನ್ಸಿಯಿಂದ, ಆವಾಗ ದುರ್ಬಲತೆ ಜಾಸ್ತಿ ಆಗುತ್ತೆ ಒಕ್ಕಳಲ್ಲಿ, ಆವಾಗ ಅಂಬ್ಲಿಕಲ್ ಹರ್ನಿಯಾ ಕಾಣ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಈಗ ಮುಂಚೆ ಎಲ್ಲ ಏನಾಗ್ತಿತ್ತು ಅಂತ ಹೇಳಿದ್ರೆ, ಸಿಸರಿಯನ್ ಮಾಡುವಾಗ ವರ್ಟಿಕಲ್ ಆಗಿ ಉದ್ದುದ್ದವಾಗಿ ಮಾಡ್ತಾ ಇದ್ರು. ಈಗೆಲ್ಲ ಹಾರಿಸೆಂಟಲ್ ಆಗಿ ವರ್ಟಿಕಲ್ ಆಗಿ ಸಿ ಸೆಕ್ಷನ್ ಮಾಡ್ತಾರೆ. ಆ ವರ್ಟಿಕಲ್ ಆಗಿ ಮಾಡುವಾಗ ಪದೇ ಪದೇ, ಮುಂಚೆ ಎಲ್ಲ 2-3 ಮಕ್ಕಳಾಗುವಾಗ ಸಿ ಸೆಕ್ಷನ್ ಮಾಡುವಾಗ ಅಲ್ಲಿನ ಒಂದು ಮಾಂಸಖಂಡಗಳು ಬಹಳ ದುರ್ಬಲಗೊಳ್ತಾ ಇತ್ತು, ಪದರಗಳು ತುಂಬಾ ತೆಳುವಾಗಿರ್ತಾ ಇತ್ತು. ಅಂಥವರಿಗೆ ಹರ್ನಿಯಾ ಬಂದಾಗ ಅವಾಗ ಮೆಶ್ ಎಲ್ಲ ಇರಲಿಲ್ಲ, ಆಗ ಓಪನ್ ಮಾಡಿನೇ ಈ ಒಂದು ಹರ್ನಿಯಾ ಶಸ್ತ್ರಚಿಕಿತ್ಸೆನ ಮಾಡ್ತಾ ಇದ್ವು. ಇವತ್ತು ನಾವು ಲ್ಯಾಪ್ರೋಸ್ಕೋಪಿಕ್ ಆಗಲಿ ಕೀ ಹೋಲ್ ಸರ್ಜರೀಸ್ ಈ ಥರದ್ದೆಲ್ಲ ಕಾಣ್ತಾ ಇದ್ದೇವೆ, ಬಟ್ ಅವಾಗ ಓಪನ್ ಮಾಡಿನೇ ಸರ್ಜರಿ ಮಾಡಬೇಕಾಗಿತ್ತು.
ಆ ರೀತಿ ಮಾಡಿದಾಗ ಪುನಃ ಪುನಃ ಅವ್ರಿಗೆ ಮರುಕಳಿಸುವಂತಹ ಸಾಧ್ಯತೆ ಹೆಚ್ಚಾಗಿತ್ತು. ಆದ್ರೆ ಇವತ್ತು ವೈಜ್ಞಾನಿಕ ಯುಗ ಸಾಕಷ್ಟು ಮುಂದುವರೆದಿರೋದ್ರಿಂದ ಯಾವೆಲ್ಲ ವಿಧಾನಗಳ ಮೂಲಕ ತಾವು ಆ ಒಂದು ರೋಗಿಯನ್ನ ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತೀರಾ?
ಹೌದು, ಇದು ಮೊದಲು ನೀವು ಹೇಳ್ದಂಗೆ ಅದು ಒಂದೇ ಕಡೆ ಸರ್ಜರಿ ಮಾಡಿ ಮಾಡಿ ಅದು ಮಾಂಸಖಂಡ ವೀಕ್ ಆಗಿ ದುರ್ಬಲ ಆಗಿರೋದ್ರಿಂದ ಹರ್ನಿಯಾ ಆಗುವ ಚಾನ್ಸಸ್ ತುಂಬ ಜಾಸ್ತಿ ಇರ್ತಾ ಇತ್ತು. ಈಗ ಅದೇ ಮೆಟೀರಿಯಲ್ ಅಂದರೆ ಹೊಲಿಗೆ ಹಾಕೋ ಮೆಟೀರಿಯಲ್ ಚೇಂಜ್ ಆಗಿದೆ. ಸೊ ಸೋಂಕುಗೆ ಕಂಟ್ರೋಲ್ ಮಾಡೋಕ್ಕೆ, ಮೆಡಿಕೇಷನ್ಸು, ಆ್ಯಂಟಿಬಯೋಟಿಕ್ಸು ಸ್ಟ್ರಾಂಗರ್ ಬಂದಿದೆ,
ಔಷಧೋಪಚಾರಗಳು ಇವಾಗ ಲಭ್ಯ ಇದೆ ಮಾರುಕಟ್ಟೆನಲ್ಲಿ.
ಲಭ್ಯ ಇದೆ.
ಹ್ಮ್
ಸೊ ಹರ್ನಿಯಾ ಆಗೋಕ್ಕೆ ಚಾನ್ಸಸ್ ಕಮ್ಮಿ ಇದೆ. ಬಟ್ ಆದ್ರೂ ಅದಕ್ಕೆ ನಾವು ಇವಾಗ 3 ಥರ ಹಳೆ ಓಪನ್ ಸರ್ಜರಿನೂ ಮಾಡ್ತಿದ್ದೀವಿ, ಲ್ಯಾಪ್ರೋಸ್ಕೋಪಿನೂ ಇದೆ, ಇವಾಗ ರೊಬಾಟಿಕ್ ಅಂತ ಸರ್ಜರಿ ಇದೆ.
ಹ್ಮ್
ಇಲ್ಲಿ ನಾವು ಹರ್ನಿಯಾನ ಹೊಲಿಗೆ ಹಾಕಿ ಕ್ಲೋಸ್ ಮಾಡಿರ್ತೀವಿ. ಅದಕ್ಕೆ ಶಕ್ತಿ ಕೊಡೋಕ್ಕೆ ಮೆಶ್ ಅಂತ ಯೂಸ್ ಮಾಡ್ತೀವಿ. ಈ ಮೆಶ್ಶು ಪಾಲಿಪ್ರೊಪಿಲಿನ್ ಮೆಟೀರಿಯಲ್ ಅಂತ. ಇದು ಹೆಂಗೆ ಅಂದರೆ ಇಂಪ್ಲಾಂಟ್, ಇವಾಗ ಫ್ರ್ಯಾಕ್ಚರ್ ಆದಾಗ ನಾವು ಹೆಂಗೆ ರಾಡು ಪ್ಲೇಟು ಯೂಸ್ ಮಾಡ್ತೀವಿ, ಅದೇ ಥರ ಈ ಮೆಶ್ ಯೂಸ್ ಮಾಡ್ತೀವಿ.
ಹ್ಮ್
ಈ ಮೆಶ್ಶು ಸೊಳ್ಳೆ ಪರ್ದ ಥರ ಇರುತ್ತೆ. ಆ್ಯಂಡ್ ಆ ಮೆಟೀರಿಯಲ್ಲು ವೆರಿ ಇನರ್ಟ್, ಇನ್ಫೆಕ್ಷನ್ ಆಗಲ್ಲ, ಬಾಡಿಗೆ ರಿಯಾಕ್ಷನ್ ತುಂಬ ಕಮ್ಮಿ ಇರುತ್ತೆ. ಈ ಮೆಶ್ ಮಧ್ಯ ನಮಗೆ ಮಾಂಸಖಂಡಗಳು ಬೆಳ್ಕೊಡುತ್ತೆ, ಅದರಿಂದ ಅದಕ್ಕೆ ಶಕ್ತಿ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ಆ ದುರ್ಬಲತನ ವೀಕ್ನೆಸ್ನ ಈ ಥರ ತಡೆ ಕಟ್ಟುತ್ತೆ.
ತಡೆಗಟ್ಟುತ್ತೆ. ಹ್ಮ್ ಹ್ಮ್
ಸೊ ಇದು ನಮ್ಮ ಟೆಕ್ನಾಲಜಿಯಿಂದ ಇವಾಗ ಆ ಮೆಶ್ನ ನಾವು ಓಪನ್ ಮಾಡಿದಾಗ ಹರ್ನಿಯಾ ಮೇಲೆ ಚರ್ಮದ ಕೆಳಗಡೆ ಮಾಂಸಖಂಡ ಮೇಲೆ ಇಡ್ತೀವಿ ಮೆಶ್ನ.
ಹ್ಮ್
ಅದೇ ಥರ ಮಧ್ಯಾಹ್ನ ಇಡ್ಬೋದು. ಲ್ಯಾಪ್ರೋಸ್ಕೋಪಿಕ್ ಅಥವಾ ರೊಬಾಟಿಕ್ ಅಂದರೆ ಒಳಗಿಂದ ನಾವು ಅದನ್ನು ಹರ್ನಿಯಾ ಹೊಲಿಗೆ ಹಾಕಿ ಮೆಶ್ನ ಪ್ಲೇಸ್ ಮಾಡ್ತೀವಿ. ಸೊ ಈ ಪ್ಲೇಸ್ಮೆಂಟ್ ಡಿಫ್ರೆನ್ಸ್ ಇರೋದ್ರಿಂದ ನಮಗೆ ಇನ್ಫೆಕ್ಷನ್ನು, ರಿಕವರಿ, ಪೇಷಂಟ್ ಬೇಗ ಚೆನ್ನಾಗಿ ಮನೆ ಹೋಗ್ಬೋದು. ಅದರಿಂದ ನಮ್ಗೆ ಈ ಥರ
ಬೇಗ ಗುಣ ಆಗ್ತಾರೆ ಅಂತ ಹೇಳ್ತೀರಾ.
ಗುಣ ಆಗ್ತದೆ.
ಈಗ ನಮ್ಮ ದೇಹ ಯಾವುದೇ ಒಂದು ಹೊರಗಿನ ಒಂದು ಬಾಡಿನ ಒಳಗಡೆ ಹಾಕಿದಾಗ ಅದಕ್ಕೆ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಈಗ ತಾವು ಮೆಶ್ ಅಂತ ಹೇಳಿದ್ರೆ ಆ ಮೆಶ್ನ ನಮ್ಮ ದೇಹ ಹೊಂದ್ಕೊಳ್ಳೋದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಸಾಮಾನ್ಯವಾಗಿ?
ಹೌದು ಹೌದು. ಸಾಮಾನ್ಯವಾಗಿ ಮೆಶ್ನ ಅದು ಒಳಗೆ ತೊಳೋಕ್ಕೆ ಸ್ಟಾರ್ಟ್ ಆಗೋದೇ ಒಂದು ತಿಂಗಳಿಂದ, ಬಟ್ 15 ಎರಡನೇ ಮೂರನೇ ದಿನನೇ ಶುರು ಆಗುತ್ತೆ.
ಹ್ಮ್
ಅದಕ್ಕೆ ಮ್ಯಾಕ್ಸಿಮಮ್ ಶಕ್ತಿ ಕೊಡೋದು 6 ತಿಂಗಳವರೆಗೂ ಆಗುತ್ತೆ.
ಹ್ಮ್
ಬಟ್ 2 ತಿಂಗಳವರೆಗೂ ನಾವು ಅದಕ್ಕೆ ಪೇಷಂಟ್ಗೆ ಭಾರ ಎತ್ತಬೇಡಿ, ರೆಸ್ಟ್ ಮಾಡಿ, ನಾರ್ಮಲ್ ಕೆಲಸ ಎಲ್ಲ ಮಾಡ್ಬೋದು, ಬಟ್ ಈ ಥರ ಒತ್ತಡ ಕೊಡೋ ಕೆಲಸಗಳು ಮಾಡಬೇಡಿ ಅಂತ ನಾವು ಹೇಳಿ ಸೂಚನೆ ಕೊಟ್ಟಿರ್ತೀವಿ.
ಹ್ಮ್ ಅವ್ರಿಗೆ ಸೂಚನೆಯನ್ನ ಕೊಡ್ತೀರಾ? ಹಾಂ ಹಾಂ
ಸೊ ಅದ್ರ ಇದು ಫಾಲೋ ಮಾಡಿದಾಗ ನಮ್ಮದು ರಿಕರೆಂಟ್ ಹರ್ನಿಯಾ ಅವೆಲ್ಲ ಕಾಂಪ್ಲಿಕೇಶನ್ಸು ಬರಲ್ಲ, ಕಮ್ಮಿ ಆಗಿರುತ್ತೆ.
ಹ್ಮ್ ಕಡಿಮೆ ಆಗುತ್ತೆ. ಈಗ ಮೆಶ್ ಅಂತ ಹೇಳಿದ್ರಿ ಸರ್, ಈ ಮೆಶಲ್ಲಿ ಯಾವೆಲ್ಲ ವಿಧಗಳಿವೆ? ಅದರಲ್ಲೂ ಏನಾದರೂ ಬೇರೆ ಬೇರೆ ರೀತಿ ಇದೆಯಾ ಅಥವಾ ಮತ್ತೆ ಅದರ ವೆಚ್ಚ ಎಷ್ಟಾಗುತ್ತೆ? ಸಾಮಾನ್ಯ ಜನರು ಅದನ್ನು ಭರಿಸ್ಬೋದಾ ಹೇಗೆ?
ಅದು ಮೆಶ್ಶು ಎರಡು ಥರ, ಇವಾಗ ಮೇಜರ್ಲಿ ಎರಡು ಥರ ಉಪಯೋಗಿಸ್ತೀವಿ.
ಹ್ಮ್
ಒಂದು ಓಪನ್ ಸರ್ಜರಿಲಿ ಯಾವಾಗ ನಾವು ಚರ್ಮ ಕೆಳಗಡೆ ಮತ್ತು ಮಾಂಸಖಂಡ ಮೇಲೆ ಇಡ್ತೀವೋ ಅದು ಪಾಲಿಪ್ರೊಪಿಲಿನ್ ಮೆಶ್ ಇರುತ್ತೆ.
ಹ್ಮ್
ಒಳಗಡೆ ಉಪಯೋಗಿಸಿರೋದು ಒಳಗಡೆ ಲೇಯರು ಅದು ನಮ್ಮ ಕರುಳಲ್ಲೇ ಕಾಂಟ್ಯಾಕ್ಟಲ್ಲಿರುತ್ತೆ. ಸೊ ಆ ಮೆಟೀರಿಯಲ್ಲು ಸ್ವಲ್ಪ ಬೆಟ್ರ್ ಇರುತ್ತೆ, ಒಂದು ಲೇಯರ್ ಎಕ್ಸ್ಟ್ರಾ ಇರುತ್ತೆ. ಸೊ ಇವೆರಡೇ ಸರ್ಜರಿಲೇ ಓಪನ್ ಅಥವಾ ಲ್ಯಾಪ್ರೋಸ್ಕೋಪಿಕಲ್ಲಿ ಈ ಮೆಶ್ ಯಾವ ಮೆಶ್ ಉಪಯೋಗಿಸ್ತೀವೋ ಅದೇ ಡಿಫ್ರೆನ್ಸ್ ಆಗೋದು.
ಹ್ಮ್
ಅದು ಆಚೆಗೆ ಯೂಸ್ ಓಪನ್ ಮೆಶ್ನ ಒಳಗಡೆ ಯೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಕರುಳನ್ನು ಡ್ಯಾಮೇಜ್ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಈಗ ತಾವು ಹೇಳಿದ್ರಿ ಲ್ಯಾಪ್ರೋಸ್ಕೋಪಿಕ್ ಮತ್ತೆ ರೋಬೋಟಿಕ್ ಶಸ್ತ್ರಚಿಕಿತ್ಸೆ ಎರಡನ್ನೂ ಕೂಡ ಮಾಡ್ತೀವಿ ಅಂತ ಹೇಳಿ.
ಹೌದು.
ಯಾವುದನ್ನ ಮಾಡಿಸ್ಕೊಂಡಾಗ ಅವರು ಹೆಚ್ಚು ಬೇಗ ಅವರ ದೈನಂದಿನ ಚಟುವಟಿಕೆಗಳಲ್ಲಿ ತೊಡಗಬಹುದು?
ಲ್ಯಾಪ್ರೋಸ್ಕೋಪಿಕ್ಕು ರೋಬೋಟಿಕ್ ಸರ್ಜರಿ ಎರಡೂ ಸಿಮಿಲರ್, ಯಾಕಂದರೆ ನಮ್ಮ ರೋಗಿಗಳಿಗೆ, ಪೇಷಂಟ್ಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸರ್ಜನ್ಗೆ ರೋಬೋಟಿಕ್ ಸರ್ಜರಿ ಈಸಿಯರು, ಯಾಕಂದರೆ ಸ್ಕಿಲ್ ವೈಸು ರೋಬೋಟಿಕ್ ಹೆಲ್ಪ್ ಮಾಡುತ್ತೆ ಇಲ್ಲಿ.
ಹ್ಮ್
ಬಟ್ ಪೇಷಂಟ್ಗೆ ರಿಕವರಿ ಆ್ಯಂಡ್ ಮೆಶ್ ಹಾಕೋದು ಎಲ್ಲ ಸಿಮಿಲರ್ ಆಗಿ ಇರುತ್ತೆ. ಎಲ್ಲಿ ಅಂದರೆ ನಾವು ಒಳಗಡೆಯಿಂದ ಸಣ್ಣ ಸಣ್ಣ ಹೋಲ್ ಮಾಡಿ ಕ್ಯಾಮ್ರಾ ರೂಪ ಹೋಗಿ ಒಳಗಡೆಯಿಂದ ಅದನ್ನು ಕ್ಲೋಸ್ ಮಾಡಿ ಒಳಗಡೆಯಿಂದ ಮೆಶ್ ಇಡ್ತೀವಿ. ಸೊ ಅದರಿಂದ ನಮಗೆ ಪೇಷಂಟ್ಗೆ ಕಟ್ ಮಾಡೋದು ಗುರುತುಗಳು ಕಮ್ಮಿ ಇರುತ್ತೆ, ನೋವು ಕಮ್ಮಿ ಹೌದು, ನೋವು ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಓಪನ್ ಸರ್ಜರಿಗಿಂತ ಇದರಲ್ಲಿ ನೋವು ಕಡಿಮೆ ಇರುತ್ತೆ, ಗುರುತುಗಳು ಕಡಿಮೆ ಬೀಳುತ್ತೆ.
ಹೌದು, ಒಂದೇ ದಿನ ಬೆಳಗ್ಗೆ ಸರ್ಜರಿ ಮಾಡಿ ಸಾಯಂಕಾಲನೂ ಕಳಿಸ್ಬೋದು ಪೇಷಂಟ್ನ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರಿಕವರಿ, ಸಾಮಾನ್ಯ ಜೀವನ ಅವರು ರಿಕವರಿ ಫಾಸ್ಟ್ ಇರುತ್ತೆ. 3-4 ದಿನಕ್ಕೆ ಅವರೆಲ್ಲ ನಾರ್ಮಲ್ ಕೆಲಸ ಮಾಡ್ಬೋದು. ಬಟ್ ಎರಡು ಸರ್ಜರಿಲೂ ಒತ್ತಡ ಕೊಡಲೇರೋ ರೀತಿಯಲ್ಲಿ ನೋಡ್ಕೋಬೇಕು.
ಆ ರೀತಿನಲ್ಲಿ ನೋಡ್ಕೊಳ್ಳುವಂತಹದ್ದು ಬಹಳ ಮುಖ್ಯ ಆಗಿರುತ್ತೆ.
ಹೌದು.
ಈಗ ಒಬ್ಬ ವ್ಯಕ್ತಿನ ಶಸ್ತ್ರಚಿಕಿತ್ಸೆಗೆ ತಾವು ಒಳಪಡಿಸ್ತೀರಾ ಅಂತ ಹೇಳುವಾಗ ಅದಕ್ಕೆ ಮುಂಚಿತವಾಗಿ ಅವರು ಯಾವೆಲ್ಲ ಪ್ರಿಕಾಷನ್ ತಗೊಳ್ಬೇಕಾಗುತ್ತೆ?
ಪ್ರಿಕಾಷನ್ ಅವ್ರಿಗಿಂತ ಅದೇ ನಾವು ಫಸ್ಟು ಸರ್ಜರಿಗೆ ಮುಂಚೆ ಅವರ ಶುಗರು, BP, ಆಮೇಲೆ ಹಾರ್ಟಿನ ಟೆಸ್ಟು ವಯಸ್ಸಾಗಿರೋರಿಗೆ ಚೆಕ್ ಮಾಡಿ ಬೇರೆ ಏನು ಸೋಂಕು ಇಲ್ಲದೆ ಇರಬಾರ್ದು ಅಂತ ನೋಡಿ ಆಮೇಲೆ ನಾವು ಸರ್ಜರಿಗೆ ತೊಗೊತೀವಿ.
ಹ್ಮ್ ಹ್ಮ್
ಯಾಕಂದರೆ ಬೇರೆ ಏನಾದ್ರು ಸೋಂಕು, ಬೇರೆ ಏನಾದ್ರು ತೊಂದರೆ ಇದ್ದರೆ ನಮಗೆ ರಿಕವರಿ ಟೈಮ್ ಡಿಲೇ ಆಗುತ್ತೆ, ಕಾಂಪ್ಲಿಕೇಶನ್ ಜಾಸ್ತಿ, ತೊಡಗುಗಳು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದನ್ನು ನಾವು ಚೆಕ್ ಮಾಡಿ ಆಮೇಲೆ ಸರ್ಜರಿ ಮಾಡ್ತೀವಿ. ಎಷ್ಟೇ ಸಾಧ್ಯ ಆದ್ರೂ ಈ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗಿನ ಮುಂಚೆನೇ ಶಸ್ತ್ರಚಿಕಿತ್ಸೆ ಅವ್ರಿಗೆ ಒಳ್ಳೆಯದು.
ಮುಂಚೆ ಅವರು ಶಸ್ತ್ರಚಿಕಿತ್ಸೆಗೆ ಒಳಪಟ್ರೆ ಅವ್ರಿಗೆ ಒಳ್ಳೇದು ಅಂತ ಹೇಳ್ತೀರಾ. ಈಗ ಶಸ್ತ್ರಚಿಕಿತ್ಸೆಗೆ ಒಳಪಡೋದಕ್ಕಿಂತ ಮುಂಚೆ ಅವರು ಒತ್ತಡ ಎತ್ತುವಂಥದ್ದು ಅಥವಾ ಮೂತ್ರ ವಿಸರ್ಜನೆ ಅಥವಾ ಮಲ ವಿಸರ್ಜನೆ ಮಾಡುವಾಗ ಒತ್ತಡ ಹಾಕುವಂಥದ್ದು ಈ ಥರದ್ದೆಲ್ಲ ಈಗ ಸಣ್ಣ ಮಕ್ಕಳು ಮಾಡ್ತಾ ಇರ್ತಾರೆ. ಆ ಮಕ್ಕಳಿಗೆ ಈ ಒಂದು ತೊಂದರೆ ಇದೆ ಅಂತ ಹೇಳಿ ಪೋಷಕರು ಅದನ್ನ ಗುರುತಿಸ್ಕೊಳ್ಳೋದು ಹೇಗೆ?
ಇವಾಗ ಮಲಬದ್ಧತೆ ಇದ್ದರೆ ಅಥವಾ ಕೆಮ್ಮಿದ್ರೆ ಪೇಷಂಟ್ಗೆ, ಮಗುಗೆ ಅಥವಾ ಎಲ್ಲಗೆ treatment ತೊಗೊಂಡು ಔಷಧ ಅಲ್ಲಿ ಅಥವಾ ಆಹಾರ ಚೇಂಜ್ ಮಾಡಿ ಅದರದ್ದು ತೊಂದರೆ ಕ್ಲಿಯರ್ ಮಾಡಿದ ಮೇಲೆ ನಾವು ಹರ್ನಿಯಾ ಸರ್ಜರಿ ಮಾಡಬೇಕಾಗತ್ತೆ.
ಹ್ಮ್
ಇಲ್ಲ ಅಂದರೆ ಅದು ತಿರ್ಗಾ ಆಗೋಕ್ಕೆ ಚಾನ್ಸಸ್ ಇರುತ್ತೆ. ಯಾಕಂದರೆ ತಿರ್ಗಾ ಒತ್ತಡ ಹಂಗೆ ಕಂಟಿನ್ಯೂ ಆದರೆ ನಮಗಿನ್ನ 6 ತಿಂಗಳು ಒಳಗಡೆ ಆ ತೊಂದರೆಗಳು ತಿರ್ಗಾ ಬಂದರೆ ರಿಕರೆನ್ಸ್ ಆಫ್ ಹರ್ನಿಯಾ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಈಗ ಮಕ್ಕಳಿಗೆ ಈಗ ನೀವು ಮಕ್ಕಳಿಗೂ ಕೂಡ ಮೆಶ್ ಹಾಕಿ ನೀವು ಶಸ್ತ್ರಚಿಕಿತ್ಸೆಗೆ ಒಳಪಡಿಸ್ತೀರಾ ಅಥವಾ ದೊಡ್ಡವರಿಗೆ ಮಾತ್ರ ಮಾಡುವಂಥದ್ದು?
2 ವರ್ಷ ಒಳಗಡೆ ಇರೋರಿಗೆ ಅಂಬಲಿಕಲ್ ಹರ್ನಿಯಾ ಅಥವಾ ಇಂಗ್ವೈನಲ್ ಹರ್ನಿಯಾಗೆ ಮೆಶ್ ಯೂಸ್ ಮಾಡಲ್ಲ.
ಹ್ಮ್
ಯಾಕಂದರೆ ತುಂಬ ಚಾನ್ಸಸ್ ಇರುತ್ತೆ ಅದಾಗದೇ ಮಾಂಸಖಂಡ ದುರ್ಬಲತೆ ತೆಗ್ದು ಅದು ರಿಕವರಿ ಆಗೋಕ್ಕೆ.
ಹ್ಮ್ ಹ್ಮ್
ಸೊ ಮಕ್ಕಳಲ್ಲಿ 2 ವರ್ಷ ಆದಮೇಲೆ ಅಥವಾ 2 ವರ್ಷ ಒಳಗಡೆ ಸರ್ಜರಿ ಮಾಡೋರಿಗೆ ನಾವು ಮೆಶ್ ಹಾಕಲ್ಲ,
ಮೆಶ್ ಹಾಕೋದಿಲ್ಲ, ನಂತರ ಮಾಡುವಂತಹ ಶಸ್ತ್ರಚಿಕಿತ್ಸೆಗೆ ಮೆಶ್ ಹಾಕ್ಲೇಬೇಕಾಗತ್ತೆ.
ಮೆಶ್ ಹಾಕಲೇಬೇಕಾಗುತ್ತೆ. ಹೌದು.
ನೋವು ಬಂದಾಗ ಅವರು ಶಸ್ತ್ರಚಿಕಿತ್ಸೆಗೆ ಒಳಪಡ್ತಾರಲ್ವ, ಆದ್ಮೇಲೆ ಯಾವ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ತಗೊಳ್ಬೇಕಾಗುತ್ತೆ ಅವರು?
ಮಾಮೂಲಿಯಾಗಿ ಅವರು ಒಂದೆರಡು ದಿನ ಆದಮೇಲೆ ಓಡಾಡ್ಬೋದು, ರೆಗ್ಯುಲರ್ ಕೆಲಸ ಮಾಡ್ಬೋದು. ಬಟ್ ಅಟ್ಲೀಸ್ಟ್ 15 ದಿನ ಆದಮೇಲೆ 3 ತಿಂಗಳವರೆಗೂ ಅವರು ಭಾರ ಅಥವಾ ತೂಕ ಅದು ಎತ್ತಬಾರ್ದು.
ಇವತ್ತು ನಾವು ನೋಡ್ತಾ ಇದ್ದೇವೆ, ಈ ಹರ್ನಿಯಾ ಸಮಸ್ಯೆ ಬಂದಾಗ ಹೆಚ್ಚು ಜನ ಅಂದ್ರೆ ಪ್ರಾಥಮಿಕ ಹಂತದಲ್ಲಿದ್ದಾಗ ಬೆಲ್ಟ್ ಅನ್ನು ಉಪಯೋಗಿಸ್ತಾರೆ. ಹರ್ನಿಯಾ ಬೆಲ್ಟ್ ಅಂತಾನೆ ನಾವು ಕೇಳ್ತೇವೆ. ಇದರಿಂದ ಅವರು ಎಷ್ಟು ದಿನಗಳವರೆಗೂ ಅದನ್ನ ಮುಂದೂಡ್ಬೋದು, ಅದು ಎಷ್ಟು ಸೂಕ್ತ ಆ ಬೆಲ್ಟ್ ಅನ್ನು ಉಪಯೋಗಿಸುವಂಥದ್ದು, ಮತ್ತೆ ಶಸ್ತ್ರಚಿಕಿತ್ಸೆ ಆದ್ಮೇಲೆ ಕೂಡ ಹರ್ನಿಯಾ ಬೆಲ್ಟ್ ಅನ್ನ ಏನಾದ್ರೂ ಉಪಯೋಗಿಸ್ಬೇಕಾ ಹೇಗೆ?
3 ತಿಂಗಳವರೆಗೂ ಅವರೇನು ಭಾರ ಎತ್ತಿಲ್ಲ, ಏನು ತೊಂದರೆ ಮಾಡಿಲ್ಲ ಅಂದರೆ ಬೆಲ್ಟ್ ಬೇಕಾಗಿಲ್ಲ ಶಸ್ತ್ರಚಿಕಿತ್ಸೆ ಆದಮೇಲೆ.
ಹ್ಮ್
ಶಸ್ತ್ರಚಿಕಿತ್ಸೆ ಮುಂಚೆ ಬೆಲ್ಟ್ ಆಗೋದು ಏನು ಸೂತಕ ಇರಲ್ಲ, ಯಾಕಂದರೆ ಏನು ತೊಂದರೆನ ಅದು ಕ್ಲಿಯರ್ ಮಾಡಲ್ಲ.
ಹ್ಮ್
ನಮ್ಮ ದುರ್ಬಲತೆ ಇನ್ನೂ ಹೆಚ್ಚು ಆಗೋಕ್ಕೆ ಚಾನ್ಸಸ್ ಇರುತ್ತೆ ಬೆಲ್ಟ್ ಇರೋದ್ರಿಂದ. ಬಟ್ ಅದು ರಿವರ್ಸಿಬಲ್ ಅಲ್ಲ.
ಹ್ಮ್ ಹ್ಮ್
ಸೊ ಶಸ್ತ್ರಚಿಕಿತ್ಸೆ ಮಾಡಿ ಬೆಲ್ಟ್ ಹಾಕುವುದು ಹೆಲ್ಪ್ ಮಾಡ್ಬೋದು, but it is not required.
ಶಸ್ತ್ರಚಿಕಿತ್ಸೆ ಆದ್ಮೇಲೆ ನೀವು ರೋಗಿಗಳಿಗೆ ಬೆಲ್ಟ್ ಉಪಯೋಗಿಸಿ ಅಂತ ಹೇಳ್ತೀರಾ ಅಥವಾ ಹೇಗೆ?
ಅದು ತುಂಬ ರೇರ್ ಕಂಡೀಷನ್, ಯಾವಾಗ ಸೋಂಕಿರುತ್ತೆ, ಚಾನ್ಸಸ್ಸು ಅವ್ರಿಗೆ ರಿಕರೆನ್ಸ್ ಚಾನ್ಸಸ್ ಜಾಸ್ತಿ ಇರೋದ್ರಿಂದ at least first 3 to 6 months use ಮಾಡಿದ್ರೆ ಅದು ಯಾವಾಗ ಮೆಶ್ ಅಲ್ಲಿ ಫುಲ್ ಶಕ್ತಿ ಕೊಡೋದು ನಮ್ಮ ಮಾಂಸಖಂಡದಕ್ಕೆ, ಆವಾಗವರೆಗೂ ಯೂಸ್ ಮಾಡೋಕ್ಕೆ ರೇರಾಗಿ ಹೇಳ್ತೀವಿ.
ಹ್ಮ್. ಈಗ ಒಂದು ಸರಿ ಒಬ್ಬ ವ್ಯಕ್ತಿ ಮೆಶ್ ಹಾಕೊಂಡು ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಆಗಿದೆ, ಪುನಃ ಈಗ ನೀವೇನ್ ಹೇಳ್ತೀರಾ ರಿಕರೆನ್ಸ್ ಆಫ್ ಹರ್ನಿಯಾ ಅಂತ, ಪುನಃ ಮತ್ತೆ ಹರ್ನಿಯಾ ಆಗುವಂತಹ ಸಾಧ್ಯತೆಗಳಿರುತ್ತಾ? ಅಂತ ಸಂದರ್ಭದಲ್ಲಿ ಅವ್ರನ್ನ ಯಾವ ರೀತಿ ಚಿಕಿತ್ಸೆಗೆ ಒಳಪಡಿಸ್ತೀರಾ?
ಆವಾಗ ನಾವು ಓಪನ್ ಸರ್ಜರಿ ಮಾಡಿ ರಿಕರೆನ್ಸ್ ಆಗಿದ್ದರೆ ಅವ್ರನ್ನ ಲ್ಯಾಪ್ರೋಸ್ಕೋಪಿಕ್ ಅಥವಾ ರೊಬೋಟಿಕ್ ಮಾಡಬೇಕು. ಅದರಲ್ಲಿ ಶಸ್ತ್ರಚಿಕಿತ್ಸೆ ಮಾಡಿ ಅದನ್ನು ಕ್ಲಿಯರ್ ಮಾಡಿ
ಈಗಾಗಲೇ ಒಂದು ಸರಿ ಅವರು ಮೆಶ್ ಹಾಕಿ ಶಸ್ತ್ರಚಿಕಿತ್ಸೆ ಆಗಿದ್ದಾಗ ನೀವು ಓಪನ್ನೇ ಸರ್ಜರಿನೇ ಮಾಡ್ಬೇಕಾ ಅಥವಾ ಲ್ಯಾಪ್ರೋಸ್ಕೋಪಿ ಮಾಡ್ಬೋದು?
ಲ್ಯಾಪ್ರೋಸ್ಕೋಪಿಕ್ಕೂ ಮಾಡ್ತೀವಿ, ಓಪನು ಮಾಡ್ತೀವಿ.
ಹ್ಮ್ ಹ್ಮ್
ಆದ್ದರಿಂದ ಅದು ಮೆಶ್ ಪೊಸಿಷನ್ ಗೊತ್ತಾಗುತ್ತೆ ನಮಗೆ. ಒಂದೊಂದು ಸತಿ ಅದೇ ಇವರು ಭಾರ ಎತ್ತಿ ಅಥವಾ ಸೋಂಕು ಇರೋದ್ರಿಂದ ಮೆಶ್ ಜಾರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಆವಾಗ ರಿಕರೆನ್ಸ್ ಇರುತ್ತೆ.
ಹ್ಮ್
ಅದೇ ನಾವು 3 ತಿಂಗಳವರೆಗೂ ನಾವು ಯಾವಾಗ ಮೆಶ್ ಅಲ್ಲಿ ಕೂಡಿ ಅಲ್ಲಿ ಮಾಂಸಖಂಡ ಬೆಳೆಯೋವರೆಗೂ ಸ್ಟ್ರೆಂತ್ ಇರುತ್ತೋ, ಅದಕ್ಕಿಂತ ಮುಂಚೆನೇ ಜಾರೋ ಸಿಚುಯೇಷನ್ ಆದಾಗ ನಾವು ಆವಾಗ ಸರ್ಜರಿ ಮಾಡಿ ತಿರ್ಗಾ ಮೆಶ್ ಪ್ಲೇಸ್ ಮಾಡಿ ತಿರ್ಗಾ ಅವ್ರಿಗೆ ಸೇಮ್ 3 to 6 months ಭಾರ ಎತ್ತಬಾರ್ದು ಅಂತ ಹೇಳಿರ್ತೀವಿ.
ಹ್ಮ್ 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 ಈ ಹರ್ನಿಯಾನೇ ಬರಬಾರ್ದು ತಮಗೆ ಅನ್ನೋದಾದ್ರೆ ಆ ವ್ಯಕ್ತಿ ಏನೆಲ್ಲ ಮುಂಜಾಗ್ರತೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ?
90% ಇದು ಜನ್ಮದಿಂದ ಬರುವ ವೀಕ್ ತೊಂದರೆ.
ಹ್ಮ್
ಸೊ ಬಟ್ ಆದರೂ ಲೈಫಲ್ಲಿ ಮುಂದೆ ಹೋಗಬೇಕು ಅಂದರೆ ನಮಗೆ ಎಕ್ಸಸ್ ವ್ಯಾಯಾಮ, ಸಾಮಾನ್ಯವಾಗಿ ವ್ಯಾಯಾಮ, ವೆಯ್ಟ್ ಲಿಫ್ಟಿಂಗು ಜಿಮ್ದಲ್ಲ, ಸಾಮಾನ್ಯವಾಗಿ ವ್ಯಾಯಾಮ ಮಾಡಿ, ಶುಗರು BP control ಮಾಡಿ, ನಮ್ಮ ಮಲಬದ್ಧತೆಗೆ ಡಯಟು ಅಂದರೆ ನೀರಿನ ಅಂಶ, ಸೊಪ್ಪು ತರಕಾರಿ, ಪ್ರೆಷರ್ ಹಾಕ್ಲಿರಂಗೆ ನೋಡಿ, ಅದು ತುಂಬ ಕೆಮ್ಮಿದ್ರೆ treatment ತೊಗೊಂಡು ಅಥವಾ ಪ್ರಾಸ್ಟೇಟಿಂದ ಮೂತ್ರ ವಿಸರ್ಜನೆ ತೊಂದರೆ ಡಾಕ್ಟ್ರ್ ಹತ್ರ ಕ್ಲಿಯರ್ ಮಾಡಿದ್ರೆ ಹರ್ನಿಯಾ ಬರೋದು ತಡೆ ಕೊಡ್ಬೋದು.
ಹ್ಮ್ ಹ್ಮ್ ಈಗ ತಾವು ಹೇಳಿದ್ರಿ ಜಿಮ್ ಅಂತ ಹೇಳಿ. ಇವತ್ತಿನ ಯುವ ಜನತೆ ಹೆಚ್ಚಾಗಿ ಈ ಜಿಮ್ಮಿಗೆ ಹೋಗುವಂಥದ್ದು, ಅಲ್ಲಿ ಭಾರವಾದ ವೆಯ್ಟ್ ಲಿಫ್ಟಿಂಗ್ ಇವೆಲ್ಲ ಮಾಡುವಂಥದ್ದಿದೆ. ಅಂತಹ ವ್ಯಕ್ತಿಗಳಿಗೇನಾದ್ರೂ ಈ ಹರ್ನಿಯಾ ಆಗುವಂತಹ ಸಾಧ್ಯತೆಗಳಿರುತ್ತಾ ಹೇಗೆ?
ತುಂಬ ಚಾನ್ಸಸ್ ಇರುತ್ತೆ ಅವ್ರಿಗೆ ಅಂಬ್ಲಿಕಲ್ ಹರ್ನಿಯಾ, ಯಾಕಂದರೆ ಒತ್ತಡ ಕೊಡೋದ್ರಿಂದ ಹರ್ನಿಯಾ ಆಗೋಕ್ಕೆ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರು ಮುಂಚೆನೇ ತೊಂದರೆ ಇದ್ದರೆ ಕ್ಲಿಯರ್ ಮಾಡಿ ಆಮೇಲೆ ಜಿಮ್ಮು ಮಾಡೋದು ಉತ್ತಮ ಅನಿಸುತ್ತೆ.
ಹ್ಮ್
ಆಮೇಲೆ ಇಮಿಡಿಯೇಟಾಗಿ ಅಂಡರ್ ಸೂಪರ್ವಿಷನ್ ಜಿಮ್ ಮಾಡಿದ್ರೆ ಒಳ್ಳೆಯದು.
ಹ್ಮ್ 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 ಸೂಕ್ತ ಒಬ್ಬ ತರಬೇತಿದಾರರ ಕೆಳಗಡೆ ಅವರು ಮಾಡುವಂಥದ್ದು ಸೂಕ್ತ ಅಂತ ಹೇಳ್ತೀರಾ.
ಹೌದು ಹೌದು.
ಈಗ ಕೇವಲ ದೈಹಿಕವಾಗಿ ಈ ರೀತಿ ಅವರು ಶ್ರಮ ವಹಿಸೋದ್ರಿಂದ ಹರ್ನಿಯಾ ಆಗೋ ಸಾಧ್ಯತೆ ಇರುತ್ತೋ, ಅಥವಾ ಈಗ BP ಇರುತ್ತೆ ಅಥವಾ ಶುಗರ್ ಇರುತ್ತೆ, ಮಾನಸಿಕವಾಗಿ ಒಂದು ರೀತಿಯ ಒತ್ತಡವನ್ನ ತಗೊಳ್ತಾ ಇರ್ತಾರೆ, ಅಂತಹವರಿಗೆ ಕೂಡ ಇದು ಬರುವಂತಹ ಸಾಧ್ಯತೆ ಇದೆಯಾ?
ಅಂಥವ್ರಿಗೆ ಯಾವಾಗ ಅವರು ವ್ಯಾಯಾಮ ಮಾಡಲೇರೆ ಬಾಡಿ ದುರ್ಬಲ ಆದಾಗ ಮಾಂಸಖಂಡನೂ ದುರ್ಬಲ ಆಗುತ್ತೆ.
ಹ್ಮ್ ಹ್ಮ್
ಆವಾಗ ಚಾನ್ಸಸ್ಸು ಹುಟ್ದಾಗಿರೋದು ದುರ್ಬಲತೆ ಜಾಸ್ತಿ ಆಗುವುದು, ಹೆಚ್ಚು ಆಗೋದು ಮತ್ತು ಹರ್ನಿಯಾ ಥರ ಕಾಣೋದು ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗ ತಾವು ಮೆಶ್ ಹಾಕಿದಾಗ ಸರ್, ಅದು ಮಾಂಸಖಂಡಗಳ ಮಧ್ಯದಲ್ಲಿ ಸ್ವಲ್ಪ ದಿನಗಳ ನಂತರ ಮಾಂಸಖಂಡಗಳು ಅದ್ರ ಮೇಲೆ ಬೆಳೆದಿರುತ್ತೆ, ನಿಮಗೆ ಕಾಣೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿನ ಯಾವ ರೀತಿಯ ಸ್ಕ್ಯಾನಿಂಗ್ ಮೂಲಕ ಮತ್ತೆ ಅವ್ರಿಗೇನಾದ್ರೂ ನೋವು ಕಾಣಿಸ್ಕೊಂಡಾಗ ಯಾವ ಒಂದು ಸ್ಕ್ಯಾನಿಂಗಿಗೆ ಅವ್ರನ್ನ ಒಳಪಡಿಸ್ತೀರಾ?
ನಾವು ಫಸ್ಟು ಅಲ್ಟ್ರಾಸೌಂಡ್ ಸ್ಕ್ಯಾನಿಗೆ ನೋಡ್ತೀವಿ, ತಿರ್ಗಾ ರಿಕರೆಂಟ್ ಹರ್ನಿಯಾ ಏನಾರು ಇದ್ದರೆ.
ಹ್ಮ್
ನೆಕ್ಸ್ಟು CT ಅಥವಾ MRI ಸ್ಕ್ಯಾನಲ್ಲಿ ನಮಗೆ ಪೊಸಿಷನ್ ಆಫ್ ಮೆಶ್ ಎಲ್ಲಿದೆ, ಏನಾಗಿದೆ, ಇದು ಅದೇ ಹರ್ನಿಯಾನ ಅಥವಾ ಬೇರೆ ಏನಾರು ಕಾರಣ ಅಂತ ನಮ್ಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
So first scan is always ultrasonography ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಈ ಒಂದು ಮೆಶ್ ಹಾಕಿರ್ತೀರಲ್ವಾ ಮುಂಚೆ, ಇನ್ನೊಂದು ಸರಿ ನೀವು ಶಸ್ತ್ರಚಿಕಿತ್ಸೆಗೆ ಒಳಪಡಿಸಿದಾಗ ಆ ಮೊದಲ ಹಾಕಿದಂತಹ ಮೆಶ್ನ ತೆಗೆದು ಮತ್ತೆ ಬೇರೆ ಹಾಕ್ತೀರಾ ಅಥವಾ ಅದ್ರ ಮೇಲೆ ಹಾಕ್ತೀರಾ ಹೇಗೆ?
ಅದು ಆ ಮೆಶ್ ಕಂಡೀಷನ್ ಹೆಂಗಿದ್ರೆ, ಅದು ತುಂಬ ದೂರ ಜಾರ್ಕೊಂಡು ಹೋಗ್ಬಿಟ್ಟಿದ್ರೆ ಆ ಮೆಶ್ನ ಬಿಟ್ಟು ಹೊಸ ಮೆಶ್ಶೇ ಹಾಕ್ಬೋದು.
ಹ್ಮ್
ಬಟ್ ಈ ಮೆಶ್ ಥ್ರೂನೇ ತಿರ್ಗಾ ಹರ್ನಿಯಾ ಇದ್ದಾಗ ಹಳೆ ಮೆಶ್ನ ತೆಗೆದೇ ಹೊಸ ಮೆಶ್ ಹಾಕ್ತೀವಿ.
ಒಂದು ಪಕ್ಷ ಅದು ಹಳೆದನ್ನ ನೀವು ಹೊಟ್ಟೆಯೊಳಗೆ ಬಿಟ್ಟರೆ ಅದರಿಂದ ಅದ್ರ ಮೇಲೆ ಮತ್ತೆ ಇನ್ನೊಂದು ಹಾಕಿದಾಗ ಏನು ಸಮಸ್ಯೆ ಆಗೋದಿಲ್ವಾ? ಅವ್ರಿಗೆ ನೋವು ಕಾಣಿಸ್ಕೊಳ್ಳುವಂಥದ್ದು ಅಥವಾ ಏನೋ ಒಂದು ರೀತಿ ಅನ್ಕಂಫರ್ಟ್ ಈ ತರ ಫೀಲ್ ಆಗೋದಿಲ್ವಾ ಪೇಷಂಟ್ಗೆ ಹೇಗೆ?
ಅದು ಪೊಸಿಷನ್ ಆಫ್ ಮೆಶ್ ಅಂತ ಇದೀವಿ. ಇವಾಗ ಆ ಮೆಶ್ಶು ಲೂಸ್ ಆಗಿ ಒಳಗಡೆ ಬಿಟ್ಬಿಟ್ರೆ ತೊಂದರೆ ಕೊಡುತ್ತೆ.
ಹ್ಮ್ ಹ್ಮ್
ಇದು ಆಲ್ರೆಡಿ ಬೇರೆ ಕಡೆ ಆಗಿ ತುಂಬ ವರ್ಷ ಆಗಿ ಆಲ್ರೆಡಿ ಅದ್ರ ಮೇಲೆ ಮಾಂಸಖಂಡ ಬೆಳ್ಕೊಂಡಿರೋದ್ರಿಂದ ಅದು ಹೀಗೆ ಅದರಿಂದ ಏನು ತೊಂದರೆ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹೊಸ ಮೆಶ್ ಅದ್ರ ಮೇಲೂ ಹಾಕ್ಬೋದು.
ಹ್ಮ್ ಹ್ಮ್ ಈಗ ಕೆಲವೊಂದ್ಸರಿ ಅಡೇಷನ್ಸ್ ಅಂತ ಕೇಳ್ತೀವಿ ಅಥವಾ ಅಬ್ಸ್ಟ್ರಕ್ಷನ್ಸ್ ಅಂತ ಸಂದರ್ಭದಲ್ಲಿ ಯಾವ ರೀತಿ ಅವ್ರಿಗೆ ಚಿಕಿತ್ಸೆ ನೀಡ್ತೀರಾ?
ಅಡೇಷನ್ಸ್ ಇವಾಗ ಅದೇ ನಾನು ಹೇಳಿದ್ದು, ತುಂಬ ದಿನದಿಂದ ಹರ್ನಿಯಾ ಇದ್ದು ತುಂಬ ಡಿಲೇ ಆಗಿ ಬಂದಿದೆ, ಲೇಟಾಗಿ ಬಂದಿದಾಗ ಅಡೇಷನ್ಸ್ ಜಾಸ್ತಿ ಇರುತ್ತೆ. ಸೊ ಆವಾಗ ನಾವು ಲ್ಯಾಪ್ರೋಸ್ಕೋಪಿನೂ
ಅವಾಗ ಅವ್ರಿಗೆ ಏನೆಲ್ಲ ಲಕ್ಷಣಗಳು ಕಾಣಿಸ್ಬೋದು ಸರ್ ಅಡೇಷನ್ಸ್ ಆದಾಗ?
ಅಡೇಷನ್ಸ್ ಆದಾಗ ಅಜೀರ್ಣ, ಊಟ ಜಾಸ್ತಿ ತಿಂದಾಗ ಹೊಟ್ಟೆ ನೋವು ಜಾಸ್ತಿ ಆಗೋದು, ಸಡನ್ನಾಗಿ ಅಲ್ಲಿ ಏನೋ ಭಾರ ಎತ್ತಿದಾಗ ಅದಕ್ಕೆ ರಕ್ತ ಸಂಚಾರ ನಿಲ್ಲೋಗೋದು, ಅದರಿಂದ ಎಮರ್ಜೆನ್ಸಿಗೆ ತುಂಬ ನೋವು ಇರ್ತಾರೆ ಆವಾಗ.
ಹ್ಮ್ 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 ಇವಾಗ ಏನಾಗೋಗುತ್ತೆ ಪೇಷಂಟ್ಸ್ಗೆ, ನೀವು ಹೇಳ್ದಾಗೆ ಊಟ ಸೇರೋದಿಲ್ಲ, ಒಂದು ರೀತಿ ವಾಮಿಟ್ ಬರೋ ಹಂಗಾಗೋದು, ಅಜೀರ್ಣ, ಈ ಥರದ್ದೆಲ್ಲ ಎಲ್ಲರೂ ಅಸಿಡಿಟಿ ಅನ್ಕೊಳ್ತಾರೆ, ಗ್ಯಾಸ್ಟ್ರಿಕ್ ಆಗಿದೆ ಅದಕ್ಕೋಸ್ಕರ ಅಂತ ಹೇಳಿ. ಅವರು ಗುರುತಿಸ್ಕೊಳ್ಳೋದು ಹೇಗೆ, ಇದು ಹರ್ನಿಯಾ ಇಂದಾನೇ ಆಗ್ತಾ ಇರೋದು, ಅಸಿಡಿಟಿ ಇದಲ್ಲ ಅಂತ ಹೇಳಿ ಪತ್ತೆ ಹಚ್ಕೊಳ್ಳೋದು ಹೇಗೆ?
ಯಾಕಂದರೆ ಹೌದು,
ಗ್ರಾಮೀಣ ಪ್ರದೇಶದಲ್ಲಿ ಇರ್ತಾರೆ ಅಂತವ್ರುಗಳಿಗೆ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸೋದೇ ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಹಾಗಾಗಿ ಅವ್ರಿಗೆ ಸ್ವಲ್ಪ ಬಿಡಿಸಿ ಹೇಳಿ ಸರ್, ಯಾವ ರೀತಿ.
ಅಸಿಡಿಟಿ ಅಂದರೆ ಒಂದು ಸತಿ ಆಗುತ್ತೆ, ಎರಡು ಸತಿ ಆಗುತ್ತೆ, ಮೆಡಿಸನ್ ತೊಗೊಂಡು ಕಮ್ಮಿ ಆಗುತ್ತೆ. ಇದರಲ್ಲಿ ಏನಾಗುತ್ತೆ, ಒಂದು ಕಡೆ ಅಸಿಡ್ ನೋವು ಇರುತ್ತೆ, ವಾಂತಿ ಇರುತ್ತೆ, ಮೋಷನ್ನು ಅಥವಾ ಟಾಯ್ಲೆಟ್ಗೆ ಅವ್ರು 2-3 ದಿನದಿಂದ ಹೋಗೋಕ್ಕಾಗಿರಲ್ಲ.
ಹ್ಮ್
ಸೊ ಆವಾಗ ಏನಾಗುತ್ತೆ, ಎಲ್ಲ ಅಡಚಣೆನ ಕರಳಲ್ಲೇ ಮೂಮೆಂಟ್ ಇರಲ್ಲ.
ಹ್ಮ್
ಸೊ ಆವಾಗ ಅಬ್ಸ್ಟ್ರಕ್ಷನ್ ಅಂತೀವಿ, ಅದು ಎಮರ್ಜೆನ್ಸಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಚಿಕ್ಕ ಮಾತ್ರೆಯಲ್ಲೇ ಅಸಿಡಿಟಿ ಕಮ್ಮಿ ಆಗ್ತಾಯಿಲ್ಲ, ಇದು ಹೆಚ್ಚಾಗ್ತಾನೆ ಇರ್ಬೇಕಾದ್ರೆ ಆವಾಗ ಅದು ನೆಕ್ಸ್ಟ್ ಸ್ಟೇಜ್ಗೆ ಹೋಗಿದೆ ಅಂತ ಹರ್ನಿಯಾಯಿಂದನೇ ಗೊತ್ತಾಗುತ್ತೆ.
ಈಗ ಇದರಲ್ಲಿ ತುಂಬಾ ಕಾಂಪ್ಲಿಕೇಶನ್ ಆದಾಗ ತಾವು ಹೇಳಿದ್ರಿ ಗ್ಯಾಂಗ್ರೀನ್ ತರ ಆಗುತ್ತೆ ಅಂತ ಹೇಳಿ, ಅದು ಆದಾಗ ಅವ್ರ ಲಕ್ಷಣಗಳು ಹೇಗಿರುತ್ತೆ, ಅವ್ರಿಗೆ ಯಾವ ರೀತಿ ಚಿಕಿತ್ಸೆಯನ್ನ ನೀಡ್ತೀರಾ ತಾವು?
ಗ್ಯಾಂಗ್ರೀನ್ ಆದಾಗ ಅದನ್ನು ಅವ್ರಿಗೆ ಎಮರ್ಜೆನ್ಸಿ ಅಂತೀವಿ. ಹಾರ್ಟ್ ರೇಟ್ ಜಾಸ್ತಿ ಇರುತ್ತೆ, BP ಕಮ್ಮಿ ಆಗಿರುತ್ತೆ, ಸೋಂಕು ಇನ್ಫೆಕ್ಷನ್ ಸ್ಪ್ರೆಡ್ ಆಗಿರುತ್ತೆ, ತುಂಬ ವಿಪರೀತ ನೋವಲ್ಲಿರ್ತಾರೆ, ಅವ್ರು ಎಮರ್ಜೆನ್ಸಿನೇ ಅಂತೀವಿ, ಎಮರ್ಜೆನ್ಸಿಲೇ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಮರ್ಜೆನ್ಸಿ ಸರ್ಜರಿ ಮಾಡಿ ಅಲ್ಲಿ ಗ್ಯಾಂಗ್ರೀನ್ ಆಗಿರೋ ಕರಳನ್ನ ಕಟ್ ಮಾಡಿ ಬೇರೆ ಪಂಚರ್ ಥರ ಬೇರೆ ಜಾಯಿನ್ ಮಾಡಿ ಎರಡು ಕರಳನ್ನ ಅಲ್ಲಿ ಮೆಶ್ ಇಡೋಕ್ಕಾಗಲ್ಲ, ಯಾಕಂದರೆ ಸೋಂಕು ಜಾಸ್ತಿ ಇರೋದ್ರಿಂದ ನಾವು ಮೆಶ್ ಇಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅಲ್ಲಿ ಮತ್ತೆ ಹರ್ನಿಯಾ ಆಗೋ ಚಾನ್ಸಸ್ಸು ಮೆಶ್ ಇಲ್ಲದೇ ಇರೋ ಕಾರಣಕ್ಕೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ಹೇಳೋದು, ಈ ಕಾಂಪ್ಲಿಕೇಶನ್ಗಿಂತ ಮುಂಚೆ ಬಂದ್ರೇ ಅವ್ರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಕ್ಲಿಯರಾಗಿ ಒಂದೇ ಸತಿ ಕಳಿಸ್ಬೋದು.
ಈಗ ಸಾಮಾನ್ಯವಾಗಿ ಗ್ಯಾಂಗ್ರೀನ್ ಅಂತ ಕೇಳುವಂಥದ್ದು ನಾವು ಡಯಾಬಿಟಿಸ್, ಶುಗರ್ ಪೇಷಂಟ್ಸ್ಗಳಲ್ಲಿ, ಬಟ್ ಡಯಾಬಿಟಿಸ್ ಇಲ್ದಲೇ ಇರೋರಲ್ಲಿ ಕೂಡ ಈ ಒಂದು ಗ್ಯಾಂಗ್ರೀನ್ ಕಾಣಿಸುವಂತಹ ಸಾಧ್ಯತೆ ಇರುತ್ತೆ ಕರಳು.
ಗ್ಯಾಂಗ್ರೀನ್ ಅನ್ನೋದು ಒಂದು ಅಂಶಕ್ಕೆ ರಕ್ತ ಸಂಚಾರ ಇಲ್ಲದೆ ಅದು ಕೊಳ್ತೋಗೋದು ಅಥವಾ ಸತ್ತೋಗೋದು.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಕರಳಿಗೂ ನಮಗೆ ರಕ್ತ ಸಂಚಾರ ಕಟ್ಟಾದಾಗ ಆ ಭಾಗ ಮಾತ್ರ ಕೊಳ್ತೋಗೋದು ಅಥವಾ ಸತ್ತೋಗೋದಕ್ಕೆ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್
ಸೊ ಗ್ಯಾಂಗ್ರೀನ್ ಅನ್ನೋದು ಕಾಲ್ಗೂ ಆಗ್ಬೋದು, ಕೈಗೂ ಆಗ್ಬೋದು, ಕರಳಲ್ಲೂ ಇದಾಗ್ಬೋದು. ಯಾವಾಗ ರಕ್ತ ಸಂಚಾರ ಅಲ್ಲಿ ಸ್ಟಾಪ್ ಆಗುತ್ತೋ ಅದು ಆವಾಗ ಹಂಗಾಗುತ್ತೆ.
ಈಗ ತಾವು ಹೇಳಿದ್ರಿ ಕರುಳಿನ ಆ ಒಂದು ಗ್ಯಾಂಗ್ರೀನ್ ಆದಾಗ ಆ ಭಾಗವನ್ನ ಕಟ್ ಮಾಡಿ ಬೇರೆ ಕರುಳಿನ ಇನ್ನೊಂದು ತುದಿಯನ್ನ ಜಾಯಿಂಟ್ ಮಾಡಿ ನಾವು ಸ್ಟಿಚ್ ಮಾಡ್ತೀವಿ ಅಂತ ಹೇಳಿ.
ಜಾಯಿನ್ ಮಾಡಿ
ಆ ರೀತಿ ಮಾಡಿದಾಗ ಅವ್ರಿಗೆ ಮಲಮೂತ್ರ ವಿಸರ್ಜನೆಗೆ ನಾರ್ಮಲ್ ಆಗೇ ಮಾಡ್ತೀರಾ ಅಥವಾ ಏನಾದರೂ ಇಲಿಯೋಸ್ಟಮಿ ಅಥವಾ ಕೊಲಾಸ್ಟಮಿ ಪೌಚ್ಗಳನ್ನ ಹಾಕುವಂತಹ ವ್ಯವಸ್ಥೆ ಮಾಡ್ತೀರಾ ಹೇಗೆ?
ಈ ಯಾವ ಪಾರ್ಟ್ ಕರಳದು ಅದು ಬಂದು ಸಿಕ್ಕಾಕೊಳ್ಳುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಅರ್ಲಿ ಸ್ಟೇಜಲ್ಲಿ ಬಂದಾಗ ನಾವು ಈ ಥರ ಇಲಿಯೋಸ್ಟಮಿ ಕೊಲೋಸ್ಟಮಿ ಏನು ಮಾಡಲ್ಲ. ಬಟ್ ಕಾಂಪ್ಲಿಕೇಶನ್ ತುಂಬ ಜಾಸ್ತಿ ಅಂಶ ಕಟ್ ಮಾಡಿರ್ತೀವಿ ಅಥವಾ ತುಂಬ ಇನ್ಫೆಕ್ಷನ್ ಸೋಂಕು ಫುಲ್ ಬಾಡಿಗೆ ಸ್ಪ್ರೆಡ್ ಆಗಿದಾಗ ಆವಾಗ ಇಲಿಯೋಸ್ಟಮಿ ಅಥವಾ ಕೊಲೋಸ್ಟಮಿ ಮಾಡ್ತೀವಿ. ಒಂದ ವಿಸರ್ಜನೆದು ಅದು ನಾರ್ಮಲಾಗಿ ಏನೂ ಅಷ್ಟು ತೊಂದರೆ ಆಗಲ್ಲ ಕರಳಿರೋ ಇದರಲ್ಲೇ. ಸೊ ಇಲಿಯೋಸ್ಟಮಿ ಕೊಲೋಸ್ಟಮಿ ಕಾಂಪ್ಲಿಕೇಟೆಡ್ ಕೇಸಲ್ಲಿ ಮಾಡ್ತೀವಿ.
ಒಂದ್ಸರಿ ಒಬ್ಬ ವ್ಯಕ್ತಿಗೆ ಶಸ್ತ್ರಚಿಕಿತ್ಸೆ ಆಪರೇಷನ್ ಆದಮೇಲೆ ಎಷ್ಟು ದಿನಗಳವರೆಗೂ ಅವರು ಈಗ ಕೆಳಗಡೆ ಕೂತ್ಕೊಳ್ಳುವಂಥದ್ದಾಗ್ಬೋದು ಅಥವಾ ಸ್ಟೆಪ್ಸ್ಗಳನ್ನ ಹತ್ತುವಂತಹದ್ದು, ಮತ್ತೆ ವ್ಯಾಯಾಮಗಳಲ್ಲಿ ತೊಡಗುವಂಥದ್ದು, ಭಾರ ಎತ್ತುವಂಥದ್ದು, ಇದನ್ನೆಲ್ಲ ಮಾಡಬಾರ್ದು ಅಂತ ಹೇಳಿ ತಾವು ಹೇಳ್ತೀರಾ? ಎಷ್ಟು ದಿನ
ಸೊ ಇದು ನಾವು ಕಾಂಪ್ಲಿಕೇಶನ್ ಇಲ್ಲದೆ ಇರಬೇಕಾದ್ರೆ ಅರ್ಲಿ ಸ್ಟೇಜಲ್ಲಿ ಇದ್ದರೆ ಪೇಷಂಟ್ನ ನಾವು ಮಾರನೇ ದಿನವೇ ಡಿಸ್ಚಾರ್ಜ್ ಮಾಡಿದಾಗ ಲ್ಯಾಪ್ರೋಸ್ಕೋಪಿ ಅಥವಾ ರೊಬೋಟಿಕ್ ಮಾಡಿ ಅವರು ನಾರ್ಮಲ್ ಆ್ಯಕ್ಟಿವಿಟಿ ಮಾಡ್ಬೋದು. 15 ದಿನ 10ರಿಂದ 12 ದಿನ ಹೊಲಿಗೆ ಬಿಚ್ಚ ಮೇಲೆ ರೆಗ್ಯುಲರಾಗಿ ಆ್ಯಕ್ಟಿವಿಟಿ ಮಾಡಿ. ಆ್ಯಕ್ಟಿವಿಟಿ ಅಂದರೆ ಮಾಮೂಲಿಯಾಗಿ walking, exercise, normal exercise, normal ಕೆಲಸ. ಬಟ್ ಭಾರ ಮಾತ್ರ 3ರಿಂದ 6 ತಿಂಗಳಿಗೆ ಎತ್ತಬಾರ್ದು, ಅದು ಫಾಲೋ ಮಾಡಲೇಬೇಕು.
ಎತ್ತಬಾರ್ದು.
ಕೆಳಗಡೆ ಕೂತ್ಕೊಳ್ಳೋದು 1 ಮಂತ್ ಆದಮೇಲೆ ಕೆಳಗಡೆ ಕೂತ್ಕೋಬೋದು.
ಈಗ ಇಂಡಿಯನ್ ಟಾಯ್ಲೆಟ್ ಎಲ್ಲ ಯೂಸ್ ಮಾಡೋದ್ರಿಂದ ಏನೂ ತೊಂದರೆ ಆಗೋದಿಲ್ವಾ ಅಂಥವ್ರಿಗೆ?
At least 15 days to 1 month ಕಾಯ್ದು ಅದಾದಮೇಲೆ ಯೂಸ್ ಮಾಡಿದ್ರೆ ಒಳ್ಳೆಯದು. ಸ್ಟ್ರೈನ್ ನಾವು ಹಾಕಿರೋ ಮೆಶ್ಗೆ ಅದು ಶಕ್ತಿ ಕೊಡೋಕ್ಕೆ ನಾವು ಟೈಮ್ ಕೊಡ್ತೀವಿ.
ಅಡ್ಜಸ್ಟ್ ಆಗಬೇಕು, ಬಾಡಿ ಮಾಂಸಖಂಡಗಳಿಗೆ ಅದು ಸೆಟ್ ಆಗಬೇಕು.
ಅಡ್ಜಸ್ಟ್ ಆಗಿ ಮಾಂಸಖಂಡಗಳು ಬೆಳ್ಕೊಳ್ಳೋಕ್ಕೆ ನಾವು ಟೈಮ್ ಕೊಡ್ತೀವಿ. ಅದರ್ವೈಸ್ ಸರ್ಜರಿ ಮಾಡಿ ಎಲ್ಲ ಮಾಡಿರ್ತೀವಿ, ನಮಗೆ ಅದಕ್ಕೆ ಟೈಮ್ ಕೊಟ್ಟಷ್ಟು ಶಕ್ತಿ ಜಾಸ್ತಿ ಬರುತ್ತೆ, ರಿಕರೆನ್ಸ್ ಕಮ್ಮಿ ಇರುತ್ತೆ.
ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಈ ಹರ್ನಿಯಾ ಕುರಿತಾಗಿ ತಮ್ಮ ಕಿವಿ ಮಾತೇನು ಸರ್?
ಹರ್ನಿಯಾ ಎಷ್ಟು ಬೇಗ ಆಗುತ್ತೋ ಅಷ್ಟು ನಮಗೆ ಡಯಾಗ್ನೋಸ್ ಆಗಿ ಅಥವಾ ಗೊತ್ತಾದಾಗ ಡಾಕ್ಟ್ರ್ ಹತ್ರ ಬಂದು ಚೆಕ್ ಮಾಡಿಸಿ ಅದಕ್ಕೆ treatment ತಗೊಳ್ಳಿ. ಈಗ ಪೋಸ್ಟ್ ಸರ್ಜರಿ ಆದಮೇಲೆ ಆರಾಮಾಗಿ ರೆಸ್ಟ್ ತೊಗೊಳ್ಳಿ, ಡಾಕ್ಟ್ರ್ ಹೇಳೋದು ಫಾಲೋ ಮಾಡಿದ್ರೆ ರಿಕರೆನ್ಸು ಕಮ್ಮಿ ಇರುತ್ತೆ. ರೆಗ್ಯುಲರ್ ಆ್ಯಕ್ಟಿವಿಟಿ ಮಾಡಿ, ಎಕ್ಸಸೈಸ್ ಮಾಡಿ, ಡಯಟು, ಹೆಲ್ತ್ ನೋಡಿಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ.
ವೀಕ್ಷಕರೇ, ಇದುವರೆಗೂ ಹರ್ನಿಯಾ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ ಡಾಕ್ಟರ್ ಶ್ರೀಹರಿ ಆರ್ ಶಾಪುರ್ ಅವರು. ಹರ್ನಿಯಾವನ್ನ ಪ್ರಾಥಮಿಕ ಹಂತದಲ್ಲೇ ಪತ್ತೆ ಹಚ್ಚಿದ್ರೆ ಅದರಿಂದ ಎದುರಿಸಬೇಕಾದಂತಹ ಅತಿ ಹೆಚ್ಚು ಸಮಸ್ಯೆಗಳನ್ನ ನಾವು ತಡೆಗಟ್ಟಬಹುದು. ಇದಕ್ಕೆ ಶಸ್ತ್ರಚಿಕಿತ್ಸೆನೇ ಪರಿಹಾರ, ಅದನ್ನು ಬಿಟ್ಟು ಬೇರೆ ಅನ್ಯ ಮಾರ್ಗಗಳಿಲ್ಲ. ಹಾಗಾಗಿ ಪ್ರಾಥಮಿಕ ಹಂತದಲ್ಲೇ ಸ್ವಲ್ಪ ನೋವು ಕಾಣಿಸಿಕೊಂಡಾಗಲೇ ನಾವು ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆಯನ್ನ ಪಡ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಒಂದು ಸಾರಿ ಶಸ್ತ್ರಚಿಕಿತ್ಸೆಯನ್ನ ಪಡೆದುಕೊಂಡ ನಂತರ ಇಂದಿನ ವೈಜ್ಞಾನಿಕ ಯುಗ ಸಾಕಷ್ಟು ಮುಂದುವರೆದಿರೋದ್ರಿಂದ ಅವರ ದೈನಂದಿನ ಚಟುವಟಿಕೆಗಳಲ್ಲಿ ಸಾಧ್ಯವಾದಷ್ಟು ಬೇಗ ತೊಡಗಿಕೊಳ್ಳುವಂತಹ ಸಾಧ್ಯತೆಗಳು ಇರುವುದರಿಂದ ತಾವು ಮುನ್ನೆಚ್ಚರಿಕೆಯನ್ನ ವಹಿಸಿಕೊಳ್ಳಬಹುದು ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ಮಾಹಿತಿಯನ್ನ ನೀಡಿದಂತಹ ವೈದ್ಯರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇಂದಿನ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸರ್.
ನಮಸ್ಕಾರ.
Chandana ಮಂಥನದ ವಿಷಯ ಸ್ವಚ್ಛತಾ ಹಿ ಸೇವಾ. ಭಾಗವಹಿಸುವವರು ಬಿಎಚ್ ಅನಿಲ್ ಕುಮಾರ್ ಐಎಎಸ್, ನಿವೃತ್ತ ಅಪರ ಮುಖ್ಯ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರ. ಸೋಮವಾರ ಸಂಜೆ 7:30ಕ್ಕೆ ದೂರದರ್ಶನ Chandana ವಾಹಿನಿಯಲ್ಲಿ ಕಾರ್ಯಕ್ರಮ ಪ್ರಸಾರವಾಗಲಿದೆ. ತಪ್ಪದೆ ವೀಕ್ಷಿಸಿ.